ಸತತ 25 ವರ್ಷದಿಂದ ಅಂಗನವಾಡಿ ಆಹಾರ ಧಾನ್ಯ ಕದ್ದ ಕಾರ್ಯಕರ್ತೆಯನ್ನು ಕೊನೆಗೂ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೆಳಗಾವಿ. ರಾಯಬಾಗ್ ಪಟ್ಟಣದ ಗೈಬಿ ತೋಟ ಅಂಗನವಾಡಿ ಕಾರ್ಯಕರ್ತೆ ಸತತ 25 ವರ್ಷಗಳಿಂದ ಅಂಗನವಾಡಿ ಮಕ್ಕಳಿಗೆ ಸರ್ಕಾರದಿಂದ ಬಂದಂತಹ ಮೊಟ್ಟೆ, ಬೆಲ್ಲ, ಧಾನ್ಯ, ಪೌಷ್ಟಿಕಾಂಶ ಇರುವ ಇನ್ನೂ ಅನೇಕ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಿ ಮಕ್ಕಳಿಗೆ ವಂಚನೆ ಮಾಡುತ್ತಿದ್ದಳು. ಸ್ಥಳೀಯ ನಿವಾಸಿ ಭೀಮಾ ತೋಡ್ಕರ್ ಅವರು ರಾಯಬಾಗ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಾರ್ಯಕರ್ತೆ ವಿರುದ್ಧ ದೂರು ನೀಡಿದರು. ಕ್ರಮ ಕೈಗೊಳ್ಳದ ಅಧಿಕಾರಿ ವಿರುದ್ಧ ಬೆಳಗಾವಿ ಮೇಲಾಧಿಕಾರಿಗಳಿಗೆ ದೂರು ನೀಡಿದಾಗ ಮುತ್ತವ್ವ ಕರಿಹೊಳೆ ಕಾರ್ಯಕರ್ತೆ ವಿರುದ್ಧ ತನಿಖೆ ನಡೆಸಿದರು. ಸತತ 25 ವರ್ಷಗಳಿಂದ ಮಾರಾಟ ಮಾಡಿದ ಆಹಾರ ಪದಾರ್ಥಗಳ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದರೂ ಕೂಡ ಅದಕ್ಕೆ ಉತ್ತರಿಸದ ಅಂಗನವಾಡಿ ಕಾರ್ಯಕರ್ತೆ ವಿರುದ್ಧ ನಿಧಾನಗತಿಯಲ್ಲಿ ಕಾರ್ಯಕರ್ತೆ ಮೇಲೆ ತನಿಖೆ ನಡೆಸಿದ ಇಲಾಖೆ ಕೊನೆಗೂ ಮುತ್ತವ್ವ ಕರಿಹೊಳೆ ಉರ್ಫ್ ಪೂಜಾರಿ ಇವರನ್ನು ಅಮಾನತು ಮಾಡಿ ಎಂದು ಆದೇಶ ಹೊರಡಿಸಿದ್ದಾರೆ. ಆರೋಪದ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಕೆಲ ಮಾಧ್ಯಮಗಳು ಹಣದ ಆಮಿಷಕ್ಕೆ ಒಳಗಾಗಿ ಆರೋಪ ಸುಳ್ಳು ಎಂದು ಸುದ್ದಿ ಮಾಡಿದ್ದು, ಸದ್ಯ ಪರಿಶೀಲನೆ ಮಾಡಿದ ಅಧಿಕಾರಿಗಳು ಕಾರ್ಯಕರ್ತೆಯನ್ನು ಅಮಾನತು ಮಾಡಿದ್ದು, ಆರೋಪ ಸುಳ್ಳು ಎಂದು ಸುದ್ದಿ ಪ್ರಸಾರ ಮಾಡಿದ ಮಾಧ್ಯಮದವರು ಸಮಾಜಕ್ಕೆ ಏನು ಸಂದೇಶ ನೀಡಲು ಹೊರಟಿದ್ದಾರೆ ಎಂಬುದನ್ನು ಸಾರ್ವಜನಿಕರು ತಿಳಿದುಕೊಳ್ಳಬೇಕಾಗಿದೆ.
ಏ, ಇಲ್ಲಿ ಪ್ರಿಂಟ್ ತಗೊಳಕ್ಕಾಗಲ್ಲ. ನೀವು ಫಾರಂ ಸಹಿ ಮಾಡಿ.
ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ನೀವು ಸ್ವಲ್ಪ ತಂದ ಪ್ರಯತ್ನ. ಇದೊಂದು ತೋಟದ.
ಇಲ್ಲಿ ನಾನು ಮುಗಿಸ್ತೇನೆ. ಆಮೇಲೆ ನಂದೇನು ಹೇಳೋದಿದೆ ಅದನ್ನ ಹೇಳೋಣ ಆಮೇಲೆ. ಏನು ಉಪ್ಪು 260 ಗ್ರಾಮ್, ಅಂದರೆ ಪಾವು ಕಿಲೋ ಉಪ್ಪು ಕೊಡ್ತೀವಿ. ಜೊತೆಗೆ ಮೊಟ್ಟೆ.